ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ raghavendra bhat ಮಾಡುವ ವಂದನೆಗಳು. ಈ ವರ್ಷದ ಏಪ್ರಿಲ್ ತಿಂಗಳಿನ ಮೀನರಾಶಿಯವರ ಗೋಚಾರ ಫಲಗಳನ್ನು, ಸಾರಾಂಶವನ್ನು ನಾವು ನೋಡುವುದಾದರೆ, ಮೀನರಾಶಿಯವರಿಗೆ ಮಿಶ್ರವಾಗಿರ್ತಕ್ಕಂತಹ ಫಲ ನಿಮ್ಮದಾಗಿರುತ್ತದೆ. 40% ಅಶುಭ, 60% ಶುಭವಾಗಿರ್ತಕ್ಕಂತಹ ಫಲ ನಿಮ್ಮದಾಗಿದೆ. 40% ಕೂಡ ಶುಭವಾಗಬೇಕಾದರೆ ಅದಕ್ಕೆ ಬೇಕಾದ ಪರಿಹಾರಗಳನ್ನು ನಾವು ಮಾಡಿಕೊಳ್ಳಬೇಕಾಗುತ್ತದೆ. ಮೊದಲಿಗೆ ನಾವು ಶುಭಗಳ ಬಗ್ಗೆ ಗಮನವನ್ನು ಹರಿಸುವುದಾದರೆ, ಮೀನರಾಶಿಯವರಿಗೆ ಜನ್ಮರಾಶಿಯಲ್ಲಿಯೇ ಶುಕ್ರನು ಇರುವುದರಿಂದ ಸಾಂಸಾರಿಕ ಜೀವನಕ್ಕೆ ಪೂರ್ವಾರ್ಧದಲ್ಲಿ ಸಂತಸವನ್ನು, ಸಂತಾನ ಬಯಸಿದವರಿಗೆ ಸಂತಾನಗಳನ್ನು, ಅಷ್ಟ ಐಶ್ವರ್ಯ ಸುಖಗಳನ್ನು ಶುಕ್ರನು ಮೊದಲ ಭಾಗದಲ್ಲಿ ಕೊಡುತ್ತಾನೆ. ನಂತರ ಭಾಗದಲ್ಲಿ ರವಿ ಮತ್ತು ರಾಹುವಿನ ಸಂಯೋಗದಿಂದ ಆ ಸಂತಸದಲ್ಲಿ ಏರಿಳಿತವಾಗುತ್ತದೆ. ಇನ್ನು ಮೀನರಾಶಿಯ ರಾಜಕಾರಣಿಗಳಿಗೆ ಬರತಕ್ಕಂತಹ ಚುನಾವಣೆ ಇತ್ಯಾದಿಗಳಲ್ಲಿ ಸ್ಥಾನಮಾನವು ಸಿಗತಕ್ಕಂತಹ ಯೋಗವೂ ಇದ್ದರೂ ಶತ್ರುಗಳ ಪೀಡೆ ಎಂಬುದು ಕಟ್ಟಿಟ್ಟಿರ್ತಕ್ಕಂತಹ ಬುತ್ತಿ ನಿಮ್ಮದಾಗಿರುತ್ತದೆ. ಅದಕ್ಕೆ ಬೇಕಾದ ಪರಿಹಾರಗಳನ್ನು ನೀವು ಮಾಡಿಕೊಳ್ಳಬೇಕು. ವಿದ್ಯಾರ್ಥಿಗಳಿಗೆ ದ್ವಿತೀಯ ಸ್ಥಾನದಲ್ಲಿರ್ತಕ್ಕಂತಹ ಗುರುವಿನ ಅನುಗ್ರಹವೂ ಇರುವುದರಿಂದ, ಅದೇ ಮೇಷರಾಶಿಯ ದ್ವಿತೀಯ ಸ್ಥಾನದಲ್ಲಿ ಇರ್ತಕ್ಕಂತಹ ಬುಧನ ಅನುಗ್ರಹದಿಂದ ಉತ್ತಮವಾಗಿರ್ತಕ್ಕಂತಹ ಫಲಗಳು ನಿಮ್ಮದಾಗಿರುತ್ತವೆ. ಆದರೂ ಮಾನಸಿಕವಾಗಿ ಚಂಚಲತೆ ಇರುವುದರಿಂದ ಆ ಮನಸ್ಸನ್ನು ಹಿಡಿತದಲ್ಲಿಡ್ತಕ್ಕಂತಹ ಪ್ರಯತ್ನವನ್ನು ನೀವು ಮಾಡಿಕೊಳ್ಳಬೇಕು. ಇನ್ನು ಮೀನರಾಶಿಯ ವಿವಾಹವನ್ನು ಬಯಸುವವರಿಗೆ ಶುಕ್ರನು ಆಗಮನದಿಂದ ವಿವಾಹಾದಿ ಭಾಗ್ಯಗಳು ನಿಮ್ಮದಾಗುತ್ತದೆ. ಇನ್ನು ಕೌಟುಂಬಿಕ ಉತ್ತರಾರ್ಧದಲ್ಲಿ ಕೌಟುಂಬಿಕ ಕಲಹಗಳು ಜಾಸ್ತಿಯಾಗತಕ್ಕಂತಹ ಯೋಗವು ನಿಮ್ಮದಾಗಿದೆ. ಮೀನರಾಶಿಯವರ ಮನೆಯಲ್ಲಿ ಹೆಣ್ಣು ಮಕ್ಕಳು ಯಾರಾದರೂ ಇದ್ದರಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ಕಾಳಜಿಯನ್ನು ಬಹಳ ವಹಿಸಿ. ಯಾಕೆಂತ ಹೇಳಿದ್ರೆ ಶುಕ್ರಗ್ರಹನು ಹೆಣ್ಣು ಸ್ತ್ರೀಕಾರಕನಾದ್ದರಿಂದ ಅವನಿಂದ ಅಶುಭ ಫಲಗಳು ಜಾಸ್ತಿಯಾಗಿರುತ್ತದೆ. ಆದ್ದರಿಂದ ಗಮನವನ್ನು ಹರಿಸಿ. ಅದೇ ರೀತಿಯಾಗಿ ಬೇರೆ ಗ್ರಹಗಳ ಚಲನ ವಲನಗಳನ್ನು ನಾವು ನೋಡಿ ಫಲಗಳನ್ನು ಹೇಳುವುದಾದರೆ, ಉತ್ತರಾರ್ಧದಲ್ಲಿ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಏರಿಳಿತವು ನಿಮ್ಮದಾಗಿರುತ್ತದೆ. ಆ ಏರಿಳಿತದಿಂದ ಅದರ ಪ್ರಭಾವವು ನಿಮಗೆ ಆಗಿ ಮನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಕೌಟುಂಬಿಕ ಕಲಹಗಳು ಹೆಚ್ಚಾಗತಕ್ಕಂತಹ ಸಂಭವತೆ ನಿಮ್ಮದಾಗಿರುತ್ತದೆ. ಅದೇ ರೀತಿಯಾಗಿ ಮೀನರಾಶಿಯವರಿಗೆ ಏಳುವರಿ ಶನಿ ಆರಂಭ ಆದ್ದರಿಂದ ಸ್ವಲ್ಪ ಮಟ್ಟಿಗೆ ಮನಸ್ಸು ಕಳವಳ, ಮಾಡಬೇಕು ಎಂಬ ಕೆಲಸಗಳು ನಿಧಾನಗತಿಯಲ್ಲಿ ಆಗತಕ್ಕಂತಹದ್ದು. ಯಾವುದಾದರೂ ಲಾಭ ಬರುತ್ತೆ ಅಂತ ತಿಳ್ಕೊಂಡಿರ್ತೇವೆ, ಅದು ಕೂಡ ನಿಧಾನಗತಿಯಲ್ಲಿ ಆಗತಕ್ಕಂತಹ ಯೋಗವು ನಿಮ್ಮದಾಗಿರುತ್ತದೆ. ಆದ್ದರಿಂದ ಈ ಅಶುಭ ಫಲಗಳು ಕೂಡ ಶುಭವಾಗಿ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸಬೇಕಾದರೆ ಪರಿಹಾರಗಳನ್ನು ನಾವು ಮಾಡಿಕೊಳ್ಳಬೇಕು. ಮೀನರಾಶಿ ಅಧಿಪತಿ ಗುರು. ಆದ್ದರಿಂದ ಗುರುವಿನಿಂದ ಬ್ರಹ್ಮ, ವಿಷ್ಣು, ಮಹೇಶ್ವರರು ಚಿಂತನೆಗೆ ಬರುವುದರಿಂದ ಅವರಿಗೆ ಸಂಬಂಧಿಸತಕ್ಕಂತಹ ಪೂಜಾ ಕೈಂಕರ್ಯಗಳನ್ನು, ಅವರಿಗೆ ಸಂಬಂಧಿಸತಕ್ಕಂತಹ ಸ್ತೋತ್ರಗಳ ಪಠನೆಗಳನ್ನು, ಅವರಿಗೆ ಸಂಬಂಧಿಸತಕ್ಕಂತಹ ಕ್ಷೇತ್ರಗಳ ಭೇಟಿಯನ್ನು ಮಾಡುವುದರಿಂದ ಅಶುಭವೂ ಕೂಡ ಶುಭವಾಗಿ ನಿಮಗೆ ಒಳ್ಳೆಯ ಫಲಗಳನ್ನು ಕೊಡತಕ್ಕಂತವಾಗುತ್ತವೆ. ಇನ್ನು ಮನೆಯ ಮಟ್ಟಿಗೆ ನಾವು ಪರಿಹಾರಗಳನ್ನು ತಿಳಿಯುವುದಾದರೆ ದೇವರ ಮುಂದಗಡೆ ತುಪ್ಪದ ದೀಪವನ್ನು ಹಚ್ಚುವುದರಿಂದ, ಇಲ್ಲದಿದ್ದರೆ ದೇವರಿಗೆ ಭಕ್ತಿಯಿಂದ ಶ್ರದ್ಧೆಯಿಂದ ಗಂಡು ಮಕ್ಕಳು ಸಾಷ್ಟಾಂಗ ನಮಸ್ಕಾರ, ಹೆಣ್ಣು ಮಕ್ಕಳು ಪಂಚಾಂಗ ನಮಸ್ಕಾರಗಳನ್ನು ಮಾಡುವುದರಿಂದ ಅಶುಭವು ದೂರವಾಗಿ ಶುಭವಾಗುತ್ತದೆ. ಇನ್ನು ಉತ್ತಮ ದಿನಾಂಕಗಳನ್ನು ನೋಡುವುದಾದರೆ 1ನೇ ತಾರೀಕು, 11ನೇ ತಾರೀಕು, 21, 29 ತಾರೀಕುಗಳು ಮೀನರಾಶಿಯವರಿಗೆ ಶುಭವಾದತಕ್ಕಂತಹ ದಿನಾಂಕಗಳು. ಏನಾದರೂ ಉತ್ತಮವಾದ ಕೆಲಸಗಳನ್ನು, ಉದ್ಯೋಗ ವ್ಯವಹಾರಗಳ ಆರಂಭಗಳನ್ನು, ಇಲ್ಲದಿದ್ದರೆ ಕೆಲಸಗಳನ್ನು ಸೇರಿಕೊಳ್ಳುವುದಾದರೆ ಈ ಶುಭವಾಗಿರ್ತಕ್ಕಂತಹ ದಿನಾಂಕಗಳಲ್ಲಿ ನೀವು ಆರಂಭಿಸಿದ್ದೇ ಆದರೆ ದೇವತಾ ಅನುಗ್ರಹವು ನಿಮ್ಮದಾಗಿ ಉತ್ತಮ ಫಲಗಳು ನಿಮ್ಮದಾಗುತ್ತದೆ. ಇನ್ನು ವರ್ಣ ಬಣ್ಣದ ಬಗ್ಗೆ ನೋಡುವುದಾದರೆ ಶುಭ್ರವಾಗಿರ್ತಕ್ಕಂತಹ ಬಿಳಿ ಬಣ್ಣ, ಎಲ್ಲ ರಾಶಿಯವರಿಗೂ ಕೂಡ ಶುಭ್ರವು ಬಹಳ ಉತ್ತಮವಾಗಿರ್ತಕ್ಕಂತಹ ಬಣ್ಣ. ಅದೇ ರೀತಿಯಾಗಿ ಗುರುವಿನಿಂದ ಸೂಚಿಸಲ್ಪಡತಕ್ಕಂತಹ ಅರಿಶಿನ ಬಣ್ಣ ಮತ್ತು ಪಚ್ಚೆ ಕಲರು ಅಂದ್ರೆ ಹಸುರಿನ ಬಣ್ಣ ಉತ್ತಮವಾಗಿರ್ತಕ್ಕಂತಹ ಬಣ್ಣಗಳು ನಿಮ್ಮದಾಗಿದೆ. ಇನ್ನೂ ವಿವರವಾಗಿರ್ತಕ್ಕಂತಹ ಮೀನರಾಶಿಯ ಫಲಗಳನ್ನು ನಾವು ತಿಳ್ಕೊಳ್ಬೇಕಾದರೆ ಜ್ಯೋತಿಷ್ಕರ ಹತ್ರ ಹೋಗಿ ಜಾತಕವನ್ನು ತೋರಿಸಿ ನವಾಂಶ, ದಶಾಭುಕ್ತಿ, ಅಂತರ್ದಶ, ಮಹರ್ದಶ ಇತ್ಯಾದಿಗಳ ಮೂಲಕವಾಗಿ ನಿಖರವಾಗಿರ್ತಕ್ಕಂತಹ ಫಲಗಳನ್ನು ತಿಳ್ಕೊಳ್ಳಬಹುದಾಗಿದೆ. ಇರತಕ್ಕಂತಹ ಅಶುಭವೂ ಕೂಡ ಶುಭವಾಗಿ, ಇರತಕ್ಕಂತಹ ಶುಭವೂ ಕೂಡ ಅತಿಶಯವಾಗಿ ನಿಮಗೆ ಫಲಗಳನ್ನು ಕೊಡುವ ಮುಖಾಂತರವಾಗಿ ಜೀವನದಲ್ಲಿ ಸಂತಸವನ್ನು ದೇವರು ಅನುಗ್ರಹಿಸಲಿ ಅಂತ ಹೇಳುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.